Yatnal ಅವರೇ, ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ರಿ, ನಿಮ್ಗೆ ಸೀರಿಯಸ್ನೆಸ್ ಇಲ್ವಲ್ರಿ?
ಅಲ್ಲ ಸರ, ಈಗ ವೀರೇಂದ್ರ ವಿಷಯ ಯಾಕೆ ತೆಗೆದ್ರಿ ಈಗ ಅಂತ ಬ್ಲ್ಯಾಕ್ ಮೇಲ್
ಹಿಂದೆ ಕೇಂದ್ರದ ಮಂತ್ರಿ ಆಗಿದ್ದವರು ಏನಂತ ಗೊತ್ತಿರೋದಿಲ್ಲ ನಿಮ್ಗೆ,
ಆಯ್ತು,
ಮಾಡ್ತಾರೆ.
ಏನ್ ಮಾತಾಡ್ತೀವಿ ಅಂತ ಗೊತ್ತಿರಲ್ಲ,
ಪ್ರಶ್ನೆ ಆದ ನಂತರ ನೋಡುವ.
ವೀರೇಂದ್ರ ತೆಗೀರಿ, ಪೂವೆಂದು ತೆಗೀರಿ, ಯಾರ್ದು ತೆಗಿತೀರಿ ತೆಗೀರಿ.
ಯಾವ ನಿಲುವು ತಗೊಳ್ತೀರಿ ಅಂತ ಗೊತ್ತಿರಲ್ಲ. Go on changing your stand always. ಒಂದ್ಸಾರಿ ಹೇಳ್ತೀರಿ 2,500 ರೂಪಾಯಿ ಕೊಡಬೇಕು, 2,500 ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿರೋ ಅಂತ ಹೇಳ್ತಾರೆ. ಆಮೇಲೆ ಅದರಿಂದ ಹಿಂದಕ್ಕೆ ಹೊರ್ಟೋಯ್ತಾರೆ.
ಈಗ ಪ್ರಶ್ನೆ ಸ್ಟಾರ್ಟ್ ಆಗ್ಲಿ.
ಕೊಡ್ರಿ ತನಿಖೆಗೆ ಅದನ್ನ ಕೊಡ್ರಿ, ಸಿಬಿಐ ತನಿಖೆಗೆ.
ನಿಮ್ಮ ತಮ್ಮ ಇದ್ರೆ ತಾಕತ್ತಿದ್ರೆ ಸಿಬಿಐ ಕೊಡ್ರಿ, ನನ್ನ ಹೇಳಿಕೆನ ಸಿಬಿಐ
ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳಲಿಲ್ಲ?
ಯತ್ನಾಳ್
ಸಿಬಿಐ ಕೊಡಬೇಕು ಅಂತ ಯಾಕೆ ಕೇಳಲಿಲ್ಲ?
ಕೊಡ್ರಿ,
ಸುಮ್ಮನೆ ಏನೋ ಬಾಯಿ ಬಂದಾಗ ಏನೋ ಮಾತಾಡ್ತಾರೆ.
ಕಂದಾಯ ಸಚಿವರು.
ಅಡ್ಜಸ್ಟ್ಮೆಂಟ್ ಬೇಕಾಗಿಲ್ಲ.
ಕೊಡಬೇಕು ಕ್ವಶನ್ ಮಾಡಿದೆವು.
ನಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು, ನಿಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು.
yatnal ಅವರೇ, ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ರಿ, ನಿಮ್ಗೆ ಸೀರಿಯಸ್ನೆಸ್ ಇಲ್ವಲ್ರಿ?
ಅಲ್ಲ ಸರ, ಈಗ ವೀರೇಂದ್ರ ವಿಷಯ ಯಾಕೆ ತೆಗೆದ್ರಿ ಈಗ ಅಂತ ಬ್ಲ್ಯಾಕ್ ಮೇಲ್
ಹಿಂದೆ ಕೇಂದ್ರದ ಮಂತ್ರಿ ಆಗಿದ್ದವರು ಏನಂತ ಗೊತ್ತಿರೋದಿಲ್ಲ ನಿಮ್ಗೆ,
ಆಯ್ತು,
ಮಾಡ್ತಾರೆ.
ಏನ್ ಮಾತಾಡ್ತೀವಿ ಅಂತ ಗೊತ್ತಿರಲ್ಲ,
ಪ್ರಶ್ನೆ ಆದ ನಂತರ ನೋಡುವ.
ವೀರೇಂದ್ರ ತೆಗೀರಿ, ಪೂವೆಂದು ತೆಗೀರಿ, ಯಾರ್ದು ತೆಗಿತೀರಿ ತೆಗೀರಿ.
ಯಾವ ನಿಲುವು ತಗೊಳ್ತೀರಿ ಅಂತ ಗೊತ್ತಿರಲ್ಲ. Go on changing your stand always. ಒಂದ್ಸಾರಿ ಹೇಳ್ತೀರಿ 2,500 ರೂಪಾಯಿ ಕೊಡಬೇಕು, 2,500 ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿರೋ ಅಂತ ಹೇಳ್ತಾರೆ. ಆಮೇಲೆ ಅದರಿಂದ ಹಿಂದಕ್ಕೆ ಹೊರ್ಟೋಯ್ತಾರೆ.
ಈಗ ಪ್ರಶ್ನೆ ಸ್ಟಾರ್ಟ್ ಆಗ್ಲಿ.
ಸಿಬಿಐ ತನಿಖೆ ಕೊಡ್ರಿ, ನಿಮ್ ತಾಕತ್ತಿದ್ರೆ, ನಿಮ್ಮ ತಮ್ಮ ಇದ್ರೆ ತಾಕತ್ತಿದ್ರೆ ಸಿಬಿಐ ಕೊಡ್ರಿ, ನನ್ನ ಹೇಳಿಕೆನ ಸಿಬಿಐ
ಹಲೋ, ಸಿಬಿಐ ಕೊಡ್ರಿ ತನಿಖೆಗೆ ಅದನ್ನ ಕೊಡ್ರಿ, ಸಿಬಿಐ ತನಿಖೆಗೆ. ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳಲಿಲ್ಲ? ಸಿಬಿಐ ಕೊಡಬೇಕು ಅಂತ ಯಾಕೆ
ಯತ್ನಾಳ್
ಕೊಡ್ರಿ.
ಕೇಳಲಿಲ್ಲ? ಸುಮ್ಮನೆ ಏನೋ ಬಾಯಿ ಬಂದಾಗ ಏನೋ ಮಾತಾಡ್ತಾರೆ.
ಆ ಮಂತ್ರಿಗಳೆಲ್ಲ ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ.
ಸೋಮನೆ
ನೀವು ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ತಂಗಡಿಗೆ ಅವರೇ, ಬಾಯ್ ಸುರೇಶ್,
ಮಾನ್ಯ ಕಂದಾಯ ಸಚಿವರಿಗೆ
ಅಧ್ಯಕ್ಷರೇ, ನೀವು ಪ್ರಶ್ನೋತ್ತರ ಆದ್ಮೇಲೆ ಅವಕಾಶ ಕೊಡ್ತೀರಾ?
ಭೂಮಾಪನ ಇಲಾಖೆಯ
ಖಂಡಿತ ಕೊಡ್ತೇವೆ,
ಚರ್ಚೆಗೆ ಅವಕಾಶ ಕೊಡ್ತೀರಾ?
ಸಹಾಯಕ ನಿರ್ದೇಶಕರ ಕಚೇರಿಯನ್ನು
ಖಂಡಿತ ನಿಮಗೆ ಪ್ರಸ್ತಾವನೆ ಮಾಡ್ಲಿಕ್ಕೆ ಕೊಡ್ತೇವೆ.
ಕೊಡ್ತೀರಾ?
ಚೆನ್ನಮ್ಮನ ಕಿತ್ತೂರಲ್ಲಿ ಯಾವಾಗ ಪ್ರಾರಂಭ ಮಾಡಲಾಗುವುದು?
ಅಲ್ಲ, ಚರ್ಚೆಗೆ ಹೇಳಿಲ್ಲ ಅವ್ರು. ನೋಡು, ಆಮೇಲೆ ತಿರ್ಗಿ ಆಮೇಲೆ ಅಲ್ಲಿ ಇಲ್ಲಿ ಅಲ್ಸ್ಬಾರ್ದು ಹೇಳಿದ್ದೀನಿ.
ಮತ್ತು ಈ ಕಚೇರಿ ಪ್ರಾರಂಭಿಸಲು ವಿಳಂಬ ಆಗಲು ಇರುವ ಕಾರಣಗಳೇನು?
ಚರ್ಚೆಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರೆ ಚರ್ಚೆ ಕೊಡ್ಬೇಕು.
ಎರಡನೇ ಪ್ರಶ್ನೆ, ಕಳೆದ 3 ವರ್ಷಗಳಲ್ಲಿ ಈ ಕಚೇರಿಗೆ ಮಂಜೂರಾದ
ವಿರೋಧ ಪಕ್ಷದ ನಾಯಕರೇ,
ನಿಮ್ಗೆ ಅವ್ರು ಕೂತ್ಕೊಂಡಿದ್ದಾರೆ, ನಿಮ್ಗೆ ಏನಾಗಿದೆ ಈಗ?
ಹುದ್ದೆಗಳೆಷ್ಟು, ಕಾರ್ಯನಿರ್ವಹಿಸುತ್ತಿರುವ ಹುದ್ದೆಗಳೆಷ್ಟು,
ಮಾನ್ಯ
ವಿರೋಧ ಪಕ್ಷದ ನಾಯಕರೇ,
ಸುಮ್ಮನೆ ನಿಲ್ತಿ, ಯಾಕೆ ನಿಲ್ತ ನಿಮ್ಗೆ ಗೊತ್ತಿಲ್ಲ.
ಮಂಜೂರಾದ ಹುದ್ದೆಗಳನ್ನು ಸರ್ಕಾರ ಬೇರೆ ಕಡೆ ಸ್ಥಳಾಂತರಿಸಲು ಮಾಡಲು ಇರುವ ಕಾರಣಗಳೇನು?
ವಿರೋಧ ಪಕ್ಷದ ನಾಯಕರೇ, ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಒಂದ್ ನಿಮಿಷ ಇರಪ್ಪ ಸ್ವಲ್ಪ.
ಮಾನ್ಯ ಕಂದಾಯ ಸಚಿವರಿಗೆ ಪ್ರಶ್ನೆ.
ಮುಖ್ಯಮಂತ್ರಿ ಹೇಳಿದ್ದಾರೆ, ಈಗ ಅವರು ಅಡ್ಜರ್ನ್ಮೆಂಟ್ ಮೋಷನ್ ಬಿಟ್ಟಿದ್ದಾರೆ. ನಮ್ದು ಇಲ್ಲೇನು ಮುಚ್ಚಿಡುವಂತ ಪ್ರಶ್ನೆ ಏನಿಲ್ಲ. ಅವ್ರೇನ್ ಕೊಟ್ಟಿದ್ದಾರೆ, let they discuss, let they discuss. ಅದೇನು ತಪ್ಪೇನಿಲ್ಲ. ನೀವೇನ್ ಬೇಕಾದ್ರೂ ಪ್ರಸ್ತಾವನೆ ಮಾಡಿ. Government is there, we are ready to discuss, we are ready to reply. Whatever allegation you wanted to do on us, you do it. We are there to reply to you. We don't mind on that.
ಈಗ
ಈಗ
We will do it. But ಏನಪ್ಪಾ ಅಂತಂದ್ರೆ, ಈ ಕ್ವಶನ್ ಅವರ್ ಪದ್ಧತಿನ ನಾವು ನಿಲ್ಸೋದ್ ಬೇಡ. Let the members enjoy the question hour. ಅವ್ರೇನೋ ಪ್ರಾಬ್ಲಮ್ ಬಂದಿರ್ತಾರೆ, ಒಂದ್ ಗಂಟೆ, ವಿತ್ ಇನ್ 1 ಅವರ್ ಬೇಕಾದ್ರೆ ನೀವು ಕ್ಲೋಸ್ ಮಾಡಿ.
ಈಗ ಬೇಗ ಬೇಗ ಪ್ರಶ್ನೆ. ಈಗ
ಒಂದ್ ಗಂಟೆ ನೀವು ಕ್ಲೋಸ್ ಮಾಡಿ.
ಇಲ್ಲ ಅಧ್ಯಕ್ಷರೇ, ಅವರು ಒಪ್ಪಿಗೆ ಕೊಟ್ಟಿದ್ದಾರೆ.
We will do it, will do it.
ಮಾನ್ಯ ಉಪಮುಖ್ಯಮಂತ್ರಿಗಳು ನಾವು ಚರ್ಚೆಗೆ ಇದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಾವು ಚರ್ಚೆಗೆ ಏನು ತಡೆ ಮಾಡಲ್ಲ, ನಾವು ಚರ್ಚೆಗೆ ಅವಕಾಶ ಮಾಡಿಕೊಡ್ತೀರಿ ಅಂತ.
ಈಗ ನಾನೊಂದು ಹೇಳ, ಪ್ರತಿಪಕ್ಷ ನಾಯಕರೇ, ನಾನೊಂದು
ಆ ಭರವಸೆ ಮೇರೆಗೆ, ನಿಮ್ಮ ಭರವಸೆ ಮೇರೆಗೆ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಭರವಸೆ ಮೇರೆಗೆ ನಾನು ಈ ಪ್ರಶ್ನೋತ್ತರ ಆದ ತಕ್ಷಣ ನಮಗೆ ನಿಲುವಳಿಗೆ ಅವಕಾಶ ಮಾಡ್ತೀನಿ.
ಪ್ರತಿಪಕ್ಷದ ನಾಯಕರೇ, ಮಿತ್ರರೇ, ನಾನಿರುವುದೇ ನಿಮಗಾಗಿ. ಈಗ ಪ್ರಶ್ನೆ ಸ್ಟಾರ್ಟ್ ಆಗ್ಲಿ, ಪ್ರಶ್ನೆ ಸ್ಟಾರ್ಟ್ ಆಗ್ಲಿ.
ಮಾನ್ಯ ಅಧ್ಯಕ್ಷರೇ, ಕಾನೂನು ರೀತಿಯ ಚರ್ಚೆಗೆ ಅವಕಾಶ ಇಲ್ಲ.
ನಾನಿರುವುದೇ ನಿಮಗ.
ಅಡ್ಜರ್ನ್ಮೆಂಟ್ ಮೋಷನ್ ಕೊಡಕ್ ಬರಲ್ಲ. Because ಈಗಾಗಲೇ ನಾವು SIT ತಯಾರು ಕಾನ್ಸ್ಟಿಟ್ಯೂಟ್ ಮಾಡಿದೀವಿ.
ಮತ್ತಿದು ಯಾಕೆ ತಂಟೆ?
ಸುಮಾರು ಮುಕ್ಕಾಲು ಭಾಗದಷ್ಟು ತನಿಖೆ ಮುಗಿದಿದೆ. ಈ ಹಂತದಲ್ಲಿ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದು ಕಾನೂನು ರೀತಿ ಬರಲ್ಲ.
ಅಧ್ಯಕ್ಷರೇ, ಇದೊಂದು ಅಡ್ಡರಾಗ. ಮೊದ್ಲೈತಲ್ಲ ನಡಿತೈತಿ, ಚರ್ಚೆಗೆ ಅವಕಾಶ ಅಂತ ಹೇಳ್ತಾರೆ, ಈಗ ಮತ್ತೆ ಅಡ್ಡರಾಗ ತೆಗಿತಿದ್ದಾರೆ.
ಆದ್ರೂ ಈ ರಾಜ್ಯದ ಜನರಿಗೆ ಸರಿಯಾದಂತ ಮಾಹಿತಿ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಚರ್ಚೆ ಮಾಡಲಿಕ್ಕೆ ಒಪ್ಕೊಳ್ತೇವೆ. ಆದ್ರೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡಲಿ.
ಕ್ವಶನ್ ಬಾಬಾ ಸಾಹೇಬ್ ಪಾಟೀಲ್ ಕಿತ್ತೂರ್.
ಮಾನ್ಯ ಸಭಾಧ್ಯಕ್ಷರೇ,
ವೀರಯಿಂದ ಹೇಳಪ್ಪ, ವೀರಯಿಂದ ಹೇಳ್ರಿ, ಅರೆಸ್ಟ್
ಮಾನ್ಯ ಸಭಾಧ್ಯಕ್ಷರೇ,
ಬಾಬಾ ಸಾಹೇಬ್ ಪಾಟೀಲ್ ಕಿತ್ತೂರ್ ಅರ್ಗ ಕೂತ್ಕೊಳ್ಳಿ,
ಆಗಿದಾರಲ್ಲ ಹೇಳ್ರಿ ಅವ್ರನ್ನ. ವೀರಯ್ಯನ ಅರೆಸ್ಟ್ ಆಗಿದೆ, ಎರಡ್ ಸಾರಿ MLC ಆಗಿದ್ದ ನಿಮ್
ಚುಕ್ಕೆ ಗುರುತಿನ ಪ್ರಶ್ನೆ
ದಯವಿಟ್ಟು
ಪಾರ್ಟಿಯವರು,
ಇವತ್ತು ಮಾನ್ಯ ಕಂದಾಯ
ಕೂತ್ಕೊಳ್ಳಿ.
ಹೇಳಿ ಅದನ್ನ.
ಸಚಿವರಿಗೆ.